ನಾನು ನಿಮ್ಮ ಅಥಣಿ ತಾಲೂಕಿನ ಗ್ರಾಮದ ಬಾಳೇಶ್ವರಿ ಮಾತಾಡ್ತಿರೋದು. ನಾನು ಅಥಣಿ ಬಸ್ ಸ್ಟ್ಯಾಂಡದಲ್ಲಿ ಅರ್ಬಿ ಕಳೆದ ಲೇಡೀಸ್ ಹುಡುಗಿಯರ ಮುಂದೆ ಎಲ್ಲ ನೋಡ್ಲಿಕ್ಕೆ ವಿಡಿಯೋ ಮಾಡಿದ್ನಿ. ಆ ಥರ ಮಾಡಿದ್ಕಾಯಿ ನನ್ನ ಕಡೆ ತಪ್ಪಾಗೈತಿ. ಇನ್ನೊಮ್ಮೆ ಆ ಥರ ವಿಡಿಯೋ ಒಂದು ಮಾಡಂಗಿಲ್ಲ. ಯಾರು ನೀವು ಕೂಡ ಮಾಡಬೇಡ್ರಿ. ನಾನು ನಿಮ್ಮ ಅಥಣಿ ತಾಲೂಕಿನ ಗ್ರಾಮದ ಬಾಳೇಶ್ವರಿ ಮಾತಾಡ್ತಿರೋದು. ನಾನು ಅಥಣಿ ಬಸ್ ಸ್ಟ್ಯಾಂಡದಲ್ಲಿ ಅರ್ಬಿ ಕಳೆದ ಲೇಡೀಸ್ ಹುಡುಗಿಯರ ಮುಂದೆ ಎಲ್ಲ ನೋಡ್ಲಿಕ್ಕೆ ವಿಡಿಯೋ ಮಾಡಿದ್ನಿ. ಆ ಥರ ಮಾಡಿದ್ಕಾಯಿ ನನ್ನ ಕಡೆ ತಪ್ಪಾಗೈತಿ. ಇನ್ನೊಮ್ಮೆ ಆ ಥರ ವಿಡಿಯೋ ಒಂದು ಮಾಡಂಗಿಲ್ಲ. ಯಾರು ನೀವು ಕೂಡ ಮಾಡಬೇಡ್ರಿ. ನಾನು ನಿಮ್ಮ ಅಥಣಿ ತಾಲೂಕಿನ ಗ್ರಾಮದ ಬಾಳೇಶ್ವರಿ ಮಾತಾಡ್ತಿರೋದು. ನಾನು ಅಥಣಿ ಬಸ್ ಸ್ಟ್ಯಾಂಡದಲ್ಲಿ ಅರ್ಬಿ ಕಳೆದ ಲೇಡೀಸ್ ಹುಡುಗಿಯರ ಮುಂದೆ ಎಲ್ಲ ನೋಡ್ಲಿಕ್ಕೆ ವಿಡಿಯೋ ಮಾಡಿದ್ನಿ. ಆ ಥರ ಮಾಡಿದ್ಕಾಯಿ ನನ್ನ ಕಡೆ ತಪ್ಪಾಗೈತಿ. ಇನ್ನೊಮ್ಮೆ ಆ ಥರ ವಿಡಿಯೋ ಒಂದು ಮಾಡಂಗಿಲ್ಲ. ಯಾರು ನೀವು ಕೂಡ ಮಾಡಬೇಡ್ರಿ. ನಾನು ನಿಮ್ಮ ಅಥಣಿ ತಾಲೂಕಿನ ಗ್ರಾಮದ ಬಾಳೇಶ್ವರಿ ಮಾತಾಡ್ತಿರೋದು. ನಾನು ಅಥಣಿ ಬಸ್ ಸ್ಟ್ಯಾಂಡದಲ್ಲಿ ಅರ್ಬಿ ಕಳೆದ ಲೇಡೀಸ್ ಹುಡುಗಿಯರ ಮುಂದೆ ಎಲ್ಲ ನೋಡ್ಲಿಕ್ಕೆ ವಿಡಿಯೋ ಮಾಡಿದ್ನಿ. ಆ ಥರ ಮಾಡಿದ್ಕಾಯಿ ನನ್ನ ಕಡೆ ತಪ್ಪಾಗೈತಿ. ಇನ್ನೊಮ್ಮೆ ಆ ಥರ ವಿಡಿಯೋ ಒಂದು ಮಾಡಂಗಿಲ್ಲ.